ಚೆನ್ನಿ ಅವರಿಗೆ ಒಂದೇ ಒಂದೇ. ಕಲ್ಯಾಣ ಕರ್ನಾಟಕ ಹೆಮ್ಮೆಯ ನಾರಿ, ಸಾಮಾಜಿಕ ಸೇವೆಗಳಲ್ಲಿ ಅವರು ಜೀವನ ಮುಡುಪಾಗಿಟ್ಟಿದ್ದಾರೆ. ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ಬರಲಿ. ಚಪ್ಪಾಳೆ ಸೌಂಡೇ ಕೇಳಿ ಬರ್ತಿಲ್ಲ, ಎಲ್ಲರೂ ಜೋರಾಗಿ ಚಪ್ಪಾಳೆ ಹಾಕಿ. ಹಾಗೂ ಮಹಿಳಾ ಪತಂಜಲಿ ಯೋಗ ಸಮಿತಿಯಿಂದ ಕೂಡ ಮಹಿಳೆಯರ ಕಡೆಯಿಂದ ಕೂಡ ಮಾಲಕನ್ಯಾ ಕ್ಲಬ್ ಅವರಿಗೆ ಸನ್ಮಾನ. ಎಲ್ಲರೂ ಒಂದ್ಸಲ ಅಕ್ಕ.
Smile please. Ready, ready, ready. ಆಯ್ತು ರೀ ಎಲ್ಲರದು. ರೆಡಿ.
ದ್ವಿತೀಯ ಸ್ಥಾನ ಕುಮಾರಿ ನೇತ್ರಾ ಶಿವಕುಮಾರ್, 9ನೇ ತರಗತಿ. ತೃತೀಯ ಸ್ಥಾನ ರಶ್ಮಿ ಶರಣಬಸಪ್ಪ, 9ನೇ ತರಗತಿ.
ಇರ್ಬೇಕಾದ್ರೆ ನಮ್ಗೆ ಹೆಂಗ ಅನಿಸ್ತಿತ್ತು ಅಂತಂದ್ರ, ನಾವೇನು ಸಾಮ್ರಾಜ್ಯದಲ್ಲಿ ಕೂತ್ಕೊಂಡು ಅವರ ಒಂದು ಏನು ಚೆನ್ನಮ್ಮನವರು ಯಾವ ರೀತಿ ಆಳ್ವಿಕೆಯನ್ನು ನಡೆಸಿದ್ರು, ಅವರ ಒಂದು ರಾಜಮನೆತನ ಯಾವ ರೀತಿ ಇತ್ತು ಅಂತ ಒಂದು ಕಣ್ಣಿನ ಎದುರಿಗೆ ಭಾಸ ಬರುವಂತ ಇವತ್ತಿನ ದಿವಸ ಅವ್ರು ಮಾತನಾಡಿದ್ರು. ನಿಜಕ್ಕೂ ಕೂಡ ನಾವು ಏನು ಉಪನ್ಯಾಸಕರ ಆಯ್ಕೆಯನ್ನು ಮಾಡ್ಬೇಕಾದ್ರೆ ಬಹಳಷ್ಟು ನಮ್ಮ ಸಮಿತಿಯಲ್ಲಿ ಹೆಸರುಗಳನ್ನು ಬಂದಾಗ ಅಲ್ಲಿ ಕೊನೆಯದಾಗಿ ನಮ್ಮ ಸಮಾಜ ಮುಖಂಡರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ನಮ್ಮ ನೀಲಾಂಬಿಕಾ ಶರೀಕರ್ ಮೇಡಮ್ ಅವರು ಉಪನ್ಯಾಸವನ್ನು ಮಾಡಬೇಕು. ಯಾಕಂತಂದ್ರೆ ನಾವ್ ಯಾರು ಕೂಡ ಚೆನ್ನಮ್ಮನನ್ನು ನೋಡಿಲ್ಲ, ಆದ್ರೆ ನಮ್ಮ ಕಲ್ಯಾಣ ಕರ್ನಾಟಕದ ಕಿತ್ತೂರು ರಾಣಿ ಚೆನ್ನಮ್ಮನ ಸ್ವರೂಪ ಯಾರಾದ್ರೂ ಇದ್ರೆ ಅದು ನಮ್ಮ ನೀಲಾಂಬಿಕಾ ಶರೀಕರ್ ಮೇಡಮ್ ಅವರು ಅಂತೇಳಿ ನಾನು ಬಹಳ ಹೆಮ್ಮೆಯಿಂದ ಈ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಮತ್ತು ಜೊತೆಗೆ ಏನು ಅಂತಂದ್ರೆ, ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ ಈಗಾಗಲೇ ಬಹಳಷ್ಟು ಜನಪ್ರತಿನಿಧಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿ ಮಾತನಾಡಿದ್ದಾರೆ. ಏನು ಸಮಾಜ ಒಂದಾಗಬೇಕು, ಸಮಾಜ ಒಂದಾದಾಗ ಮಾತ್ರ ಜನರು ಸೇರ್ಲಿಕ್ಕೆ ಸಾಧ್ಯ ಮತ್ತು ಆ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ತದಂತ ಇವತ್ತು ನನಗೂ ಕೂಡ ಈ ವೇದಿಕೆಯ ಮೂಲಕ ನಾನು ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದ್ರೆ ನನಗೂ ಕೂಡ ಬಹಳ ಖೇದ ಅಂತ ಅನ್ಸ್ಲಿಕ್ಕತ್ತದ, ಬಹಳ ಬೇಜಾರು ಅನ್ಸ್ಲಿಕ್ಕತ್ತದ. ಯಾಕಂತಂದ್ರೆ ಅಗ್ರಗಣ್ಯ ಪಂಕ್ತಿಯಲ್ಲಿರುವಂತಹ ಕಿತ್ತೂರು ರಾಣಿ ಚೆನ್ನಮ್ಮನವರ ಜಯಂತಿಗೆ ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತಿನ ದಿವಸ ಅವರಿವರನ್ನದೇ ಸಮಾಜ ಅಂತ ಕೂಡ ನಾನು ತಗೊಳ್ಳೋದಿಲ್ಲ.